ಹಾಯ್, ನಮಸ್ಕಾರ. ಇವತ್ತೊಂದು ಸ್ಮಾರ್ಟ್ಫೋನ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆ ನಿಮಗೆ infinix ಅವರ ಸ್ಮಾರ್ಟ್ 8 HD. ಇದರ ವೇರಿಯಂಟ್ ಬಂದು 64 6 GB RAM, 64 GB variant ಅಂತ ಹೇಳಿದ್ರೆ 3 GB RAM ಇದು, 3 + 3 GB extender ಇದೆ. ಮತ್ತು 90 ಹರ್ಟ್ಸ್ನ ಒಂದು ಡಿಸ್ಪ್ಲೇ ರಿಫ್ರೆಶ್ ರೇಟ್ ಇದೆ. ನೋಡೋಣ ಈ ಒಂದು ಪ್ರಾಡಕ್ಟ್ ಯಾವ ರೀತಿ ಇದೆ, ಈ ಏನು ಪ್ರೈಸ್ ಇದೆ, ಚೆನ್ನಾಗಿದೆಯಲ್ಲ ಅಂತ ನಾನು ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಬಾಕ್ಸ್ ನೋಡೋಕೆ ಬಾಕ್ಸ್ ಈ ರೀತಿ ಸಿಗ್ತಾ ಇದೆ ನಮಗೆ. infinix ಅವರ ಸ್ಮಾರ್ಟ್ 8 HD. ಮತ್ತು ಇಲ್ಲಿ ನಮ್ಗೆ ನೋಡೋಕ್ಕೆ ಸಿಗ್ತಾ ಇದೆ ನೋಡಿ, ಈ ಒಂದು mobile ನೋಟಿಫಿಕೇಷನ್ ಬಂದು ನಮಗೆ ಈ ರೀತಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದೊಂದು ಚೆನ್ನಾಗಿದೆ. Punch hole display with magic ring ಅಂತ ಹೇಳಿ ಅವರು ಸ್ಪೆಸಿಫೈ ಮಾಡಿದ್ದಾರೆ. 90 ಹರ್ಟ್ಸ್ ಒಂದು ರಿಫ್ರೆಶ್ ರೇಟು. ಬಾಕ್ಸ್ನ ನೋಡೋಕೆ ನಮಗೆ ಈ ರೀತಿ ಸಿಗ್ತಾ ಇದೆ. ಮತ್ತು ಬಾಕ್ಸ್ನ ಹಿಂದ್ಗಡೆ ನಮಗೆ ಕೆಲವು ಸ್ಪೆಸಿಫಿಕೇಷನ್ಸ್ ಅವರು ಕೊಟ್ಟಿದ್ದಾರೆ ನೋಡಿ, ಕಾಣ್ತಾ ಇದೆ ಕೆಲವು ಸ್ಪೆಸಿಫಿಕೇಷನ್ಸು. 5000 mAh big battery, type C connectivity port ಇದೆ, ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಮತ್ತು DTS processing ಇದೆ, ಇಂಪ್ರೆಸಿವ್ ಸೌಂಡ್ ಅಂತ ಇದೆ. ಈ ಪ್ರೈಸ್ ರೇಂಜ್ಗೆ ನಿಜವಾಗಲೂ ಒಂದು ಒಳ್ಳೆ ಸೆಲ್ ಫೋನ್ ಅಂತಲೇ ಹೇಳ್ತೀನಿ. ಮತ್ತು 13 ಮೆಗಾ ಪಿಕ್ಸೆಲ್ ಡ್ಯೂಯಲ್ ಕ್ಯಾಮ್ರಾ ಕೂಡ ಇದೆ, ಸೈಡ್ ಫಿಂಗರ್ ಪ್ರಿಂಟ್ ಸೆನ್ಸರ್ ಇದೆ, ವಿಜುವಲ್ ಕ್ವಾಲಿಟಿ ಮತ್ತು 6 GB RAM, 3 + G virtual RAM ಅಂತ ಇದೆ. ನೋಡೋಣ, ಬಾಕ್ಸು ನಮಗೆ ನೋಡೋಕೆ ಈ ರೀತಿ ಸಿಗ್ತಾ ಇದೆ. ಬಾಕ್ಸ್ ಓಪನ್ ಮಾಡ್ತಿದ್ದಂಗೆ ನಮಗೆ mobile ಈ ರೀತಿ ನೋಡೋಕೆ ಸಿಗುತ್ತೆ. ಮೊಬೈಲ್ನ ಪಕ್ಕದಲ್ಲಿರೋಣ. ಇದರಲ್ಲಿ ಇನ್ನೆಲ್ಲ ಏನೆಲ್ಲ ಸಿಗುತ್ತೆ ಬಾಕ್ಸಲ್ಲಿ ನೋಡೋಣ. ನೋಡಿ, ಕಾಣ್ತಾ ಇದೆ ನಮಗೆ ಫಾಸ್ಟ್ ಚಾರ್ಜರ್ ಅಲ್ಲ, ನಾರ್ಮಲ್ ಚಾರ್ಜರ್, 10 ವೋಲ್ಟ್ನ ಒಂದು ಚಾರ್ಜರ್. ಅದು ಬಿಟ್ಟರೆ ನಮಗೆ type C cable, type A to type C cable ನಾವು ಸಹ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತು ಸಿಮ್ ಎಜೆಕ್ಷನ್ ಪಿನ್ ಇದೆ, ಕೆಲವು ಯೂಸರ್ ಮ್ಯಾನ್ಯಲ್ ಇದೆ, ಇದನ್ನು ಪಕ್ಕಕ್ಕೆ ಇಡೋಣ. ಆ್ಯಸ್ ಯೂಶುವಲ್ ನಮ್ಮ infinix ಕಂಪ್ನಿಯವರು ಒಂದು ಹಾರ್ಡ್ ಪ್ಲಾಸ್ಟಿಕ್ ಒಂದು ಟ್ರಾನ್ಸ್ಪರೆಂಟ್ ಕವರ್ ನಮಗೆ ಕೊಟ್ಟಿದ್ದಾರೆ ಫ್ರೀಯಾಗಿ ಆ್ಯಸ್ ಯೂಶುವಲಾಗಿ. ಓಕೆನಾ? ಇದೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಫೋನ್ ಅನ್ಬಾಕ್ಸ್ ಮಾಡೋಣ. ನಾನು ಈ ಮೇಲಿನ ಕವರ್ನ ಓಪನ್ ಮಾಡಿಬಿಡ್ತೇನೆ. ನೋಡಿ, ನಮಗೆ ನೋಡೋಕ್ಕೆ ಯಾವ ರೀತಿ ಸಿಗ್ತಾ ಇದೆ ನೋಡಿ. ಅವರೇ ಒಂದು ಸ್ಕ್ರೀನ್ ಗಾರ್ಡ್ ಸಹ ಅವರು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಮತ್ತು ನಮಗೆ ಒಂದು ಫಿಸಿಕಲ್ ಓವರ್ವ್ಯೂನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸ್ಮಜ್ಜಸ್ ಆಗೋದಿಲ್ಲ ಮತ್ತು ಯಾವುದೇ ಒಂದು ಸ್ಕ್ರ್ಯಾಚಸ್ ಕೂಡ ನಮಗೆ ಫಿಂಗರ್ ಪ್ರಿಂಟ್ ಮೇನಾಗಿ ನೋಡೋಕ್ಕೆ ಸಿಗೋದಿಲ್ಲ. ಹಿಂದ್ಗಡೆ ಈ ಒಂದು ಕ್ಯಾಮ್ರಾ ಒಂದು ಸೆಟಪ್ ನಿಮ್ಗೆ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿದ್ರೆ, ನಾರ್ಮಲಾಗಿ ತುಂಬ ದೂರದಿಂದ ನೋಡೋರು ಏನು ಅನ್ಕೊತಾರೆ ಅಂತ ಹೇಳಿದ್ರೆ, ಐಫೋನ್ ಥರ ರೀತಿ ನೋಡೋಕ್ಕಿದೆ ಸಿಗ್ತಾ ಇದೆ. ಮತ್ತು ಸೈಡಲ್ಲಿ ನಮಗೆ ಫಿಂಗರ್ ಪ್ರಿಂಟ್ ಸೆನ್ಸರ್ ಮತ್ತು ವಾಲ್ಯೂಮ್ ರಾಕರ್ ಬಟನ್ ಸಿಗುತ್ತೆ. ಮತ್ತು ಎಡ್ಜಲ್ಲಿ ನಮಗೆ ಒಂದು ಸಿ ಟೈಪ್ನ ಚಾರ್ಜಿಂಗ್ ಸಿಗುತ್ತೆ ನಮಗೆ. ಮತ್ತು ಮೈಕು, ಕ್ಯಾನ್ಸಲೇಷನ್ ಮೈಕು ಮತ್ತು 3.5 mm ಜಾಕ್ ಸಹ ಇದೆ. ಇಲ್ಲಿ ಸ್ಪೀಕರು ನಮಗೆ ನೋಡೋಕ್ಕೆ ಸಿಗುತ್ತೆ. ಈ ಕಡೆ ನಮಗೆ ಡ್ಯೂಯಲ್ ಸಿಮ್ ಹಾಕೊಳ್ಳೋದಕ್ಕೆ ಒಂದು ಇದು ನಮಗೆ ನೋಡೋಕ್ಕೆ ಸಿಗ್ತಾ ಇದೆ ಸಿಮ್ ಟ್ರೇ. ನೋಡೋಣ, ಆನ್ ಮಾಡಿ ನೋಡೋಣ ಯಾವ ರೀತಿ ನೋಡೋಕ್ಕೆ ಸಿಗುತ್ತೆ ಅಂತೇಳಿ.
ಇದು ಒಂದು ಇದೆಲ್ಲ ಬಂದು ಆ್ಯಕ್ಚುಲಾಗಿ ಇದು ಒಂದು ಬ್ಯಾಕ್ ಸೈಡ್ ನಮಗೆ ಇದು ಫುಲ್ ಆಫ್ ಪ್ಲಾಸ್ಟಿಕ್. ಇದು ನೋಡೋಕ್ಕೆ ಒಳ್ಳೆ ಗ್ಲಾಸ್ನ ರೀತಿ ನಮಗೆ ಶೈನ್ ಕಾಣ್ತಾ ಇದೆ. ಒಂದು ಒಳ್ಳೆ ಚೆನ್ನಾಗಿದೆ ನಿಜವಾಗ್ಲೂ ಈ ಒಂದು ಪ್ರೈಸ್ ರೇಂಜ್ಗೆ. ಇದರ ಒಂದು ಪ್ರೈಸ್ ಏನಿದೆ ಅಂತ ಹೇಳಿದ್ರೆ 6400 ರುಪೀಸು, 399 ಈ ಒಂದು. ನೋಡಿ, ಇನ್ಸ್ಟಾಲ್ ಮಾಡಿದೆ ಈಗ ನಾನು ಜಸ್ಟು ಒಂದು ಸ್ಕ್ರೀನ್ ಇದು ಬ್ಯಾಕ್ ಕವರ್ನ ಕಾಣ್ತಾ ಇದೆ ನಮಗೆ. ಆನ್ ಮಾಡ್ತಾ ಇದ್ದಂಗೆ ನಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. ಎಲ್ಲ ಸ್ಕಿಪ್ ಮಾಡಿಬಿಡ್ತೀನಿ, ಇನಿಷಿಯಲ್ ಒಂದು ಸೆಟಪ್ ಮಾಡಿಬಿಡ್ತೀನಿ ಇದನ್ನು. ಕೆಲವು ಅಗ್ರಿಮೆಂಟ್ಸು ಅದು ಇದೆಲ್ಲ. ಇದರ ಒಂದು ಪ್ರೈಸ್ ಬಂದು 6400. ಈ ಪ್ರೈಸ್ ರೇಂಜ್ಗೆ ಇವಾಗ ನಾವು ದೊಡ್ಡವರಿಗೆ ಫೋನ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಆ ಥರ ಇರೋರು ಆರಾಮ್ಸೆ ಈ ಒಂದು ಫೋನ್ನ ಪರ್ಚೇಸ್ ಮಾಡ್ಬೋದು. ನೋಡೋಕ್ಕೂ ದೊಡ್ಡದಾಗೂ ಇದೆ, ಮತ್ತು ಪಂಚ್ ಹೋಲ್ ಕ್ಯಾಮ್ರಾ ಇದೆ. ಆ್ಯಕ್ಚುಲಾಗಿ ತುಂಬ ಫುಲ್ ಸ್ಕ್ರೀನ್ ನಮಗೆ ಡಿಸ್ಪ್ಲೇ ಎದ್ದು ಕಾಣಿಸುತ್ತೆ ನಮಗೆ. ಅದು ಬಿಟ್ಟರೆ ಇದರ ಒಂದು ಕ್ಯಾಮ್ರಾ ಸೆಟಪ್ ಏನಿದೆ, ಇದು ಒಂದು ನೋಡೋಕ್ಕೆ ಒಳ್ಳೆ high top end cell phones, premium cell phones ನೋಡೋ ಥರ ಕಾಣ್ತಾ ಇದೆ ಆ್ಯಕ್ಚುಲಾಗಿ. ಆದರೆ ಇದರ ಒಂದು ಕ್ಯಾಮ್ರಾ ನಾನು ನಿಮಗೇನೆ ತೋರಿಸ್ಕೊಡ್ತೀನಿ ನೋಡಿ. ಹೋಮ್ ಸ್ಕ್ರೀನ್ ನಮಗೆ ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ. ಇದರಲ್ಲಿ ನಾವು ತುಂಬಾ ಸ್ಪೇಸ್ ಸೆಟಪ್ ಮಾಡ್ಕೋಬೋದು ತುಂಬ ಚೆನ್ನಾಗಿ. ಮತ್ತು ಇದರಲ್ಲಿ ಕೆಲವು ಅನ್ವಾಂಟೆಡ್ ಆ್ಯಪ್ಸು ಅಷ್ಟೊಂದು ನೋಡೋಕ್ಕೆ ಸಿಗ್ತಾ ಇಲ್ಲ. ಸ್ಟಾಕ್ ಆ್ಯಂಡ್ರಾಯ್ಡ್ನ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ ಇದರಲ್ಲಿ. ಅದು ಬಿಟ್ಟರೆ ಮೇಯ್ನಾಗಿ ಇವಾಗ ಜಸ್ಟ್ ಕ್ಯಾಮ್ರಾ ಬರೋಣ. ಕ್ಯಾಮ್ರಾ ಯಾವ ರೀತಿ ಇದೆ ಅಂತ ಹೇಳಿ ನಾನು ನಿಮ್ಮ ಮುಂದೆನೇ ತೋರಿಸ್ತೀನಿ. AI camera ಅಂತ ಇದೆ ಕ್ಯಾಮ್ರಾ ಸೆಟಪ್ಪಲ್ಲಿ. ಮತ್ತು ಶಾರ್ಟ್ ವಿಡಿಯೋ ಇದೆ, ವಿಡಿಯೋ ಇದೆ, ಬ್ಯೂಟಿ, ಪೋರ್ಟ್ರೇಟು, ಸೂಪರ್ ನೈಟು ಮತ್ತು ಪ್ಯಾನೋರಮಾ, ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ ಕೆಲವು ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ಅದನ್ನ ಹಂಗೆ ಸ್ಕ್ಯಾನ್ ಮಾಡ್ಕೊಳ್ಳೋ ಥರ ಆ ರೀತಿ ಕೂಡ ಇದರಲ್ಲಿ ನಮಗೆ ಸೆಟಪ್ ಆಗುತ್ತೆ. ಮತ್ತು ಅದು ಬಿಟ್ಟರೆ ಟೈಮ್ ಲ್ಯಾಪ್ಸ್ ಇದೆ, ಸ್ಲೋ ಮೋಷನ್ ಇದೆ. ಅದು ಬಿಟ್ಟರೆ ನಮಗೆ ಕ್ಯಾಮ್ರಾ ಓಕೆ AIಯಲ್ಲಿ ನಿಮ್ಮ ಮುಂದೆನೇ ಒಂದು ಪಿಕ್ಚರ್ನ ಹಿಡಿದು ನೋಡೋಣ. AI ನೋಡಿ ಐಡೆಂಟಿಫೈ ಮಾಡ್ತಾ ಇದೆ, ಇದು ಫ್ಲವರ್ ಅಂತೇಳಿ ಅದೇ ಐಡೆಂಟಿಫೈ ಮಾಡುತ್ತೆ. ಇದನ್ನು ಅದೇನು ಐಡೆಂಟಿಫೈ ಮಾಡಿಲ್ಲ ಕಾರಣ. ಓಕೆ ನೋಡಿ ತೋರಿಸ್ತಾ ಇದೆ ನೋಡಿ. ಆನ್ಲೈನಲ್ಲಿ ಹಂಗೇ ನಾನು ನಿಮಗೆ ಕ್ಲಾರಿಟಿ ಏನಿದೆ ತೋರಿಸ್ತಾ ಇದ್ದೀನಿ. 13 ಮೆಗಾ ಪಿಕ್ಸೆಲ್. ನಾವು ಇದಕ್ಕನ್ನ ಬೇರೆ ಇನ್ನೂ ಕ್ವಾಲಿಟಿ ಬೇಕಂತ ನಾವು ನೋಡೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಆ್ಯಕ್ಚುಲಿ 13 ಮೆಗಾ ಪಿಕ್ಸೆಲ್ ಮಾತ್ರ. ವೀಡಿಯೋಲ್ಲಿ ನಮಗೆ ಎಷ್ಟು ನೋಡೋಕ್ಕೆ ಸಿಗ್ತದೆ ನೋಡಿ, 1080 ಅಂತ ಹೇಳಿದ್ರೆ ಫುಲ್ HD ನಮಗೆ ರೆಕಾರ್ಡ್ ಮಾಡ್ಬೋದು. ಮತ್ತು ವಿತ್ ಫ್ಲ್ಯಾಶು ಇದೆ ಇದರಲ್ಲಿ, ಕಾಣ್ತಾ ಇದೆಯಾ? ವಿತ್ ಫ್ಲ್ಯಾಶ್ ಸಹ ಇದೆ.
ಕಾಣ್ತಾ ಇದೆ ಫ್ಲ್ಯಾಶು, ಕಾಣ್ತಾ ಇದೆಯಾ? ಇಷ್ಟು 4 LED ಕೊಟ್ಟಿದ್ದಾರೆ, 4 LED flash ಕೊಟ್ಟಿದ್ದಾರೆ. ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಮತ್ತು ಬ್ಯೂಟಿ ಮೋಡ್ ಅಂತ ಇದೆ, ಪೋರ್ಟ್ರೇಟ್ ಮೋಡ್ ಇದು ನಾರ್ಮಲ್ ಎಲ್ಲರಿಗೂ ಗೊತ್ತಿದೆ ಪೋರ್ಟ್ರೇಟ್ ಮೋಡ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. ಅದು ಬಿಟ್ಟರೆ ನಮಗೆ ಸೂಪರ್ ನೈಟ್ ಮೋಡ್ ಸಹ ಇದರಲ್ಲಿ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಈ ಕಡೆ ಕತ್ತಲೆ ಇದೆ ನೋಡಿ, ಅದು ರೊಟೇಟ್ ಆಗ್ತಾ ಇದೆ. ಇದು ಬಂದು ನೋಡಿ ಸೂಪರ್ ನೈಟ್ ಮೋಡಲ್ಲಿ ಕೆಲವು ಕತ್ತಲೆ ಭಾಗನೆಲ್ಲ ಸ್ವಲ್ಪ ಕ್ವಾಲಿಟಿ ಮಾಡುತ್ತೆ, ಪಿಕ್ಚರ್ನ ಕ್ವಾಲಿಟಿ ಬಂದು ಚೇಂಜಸ್ ಆಗುತ್ತೆ. ಅದು ಬಿಟ್ಟರೆ ನಮಗೆ ಈ ಒಂದು ಕ್ಯಾಮ್ರಾ ಅಲ್ಲಿ ನಮಗೆ ಇನ್ನೇನು ನೋಡೋಕ್ಕೆ ಸಿಗುತ್ತೆ ಅಂತ ಹೇಳಿದ್ರೆ, ನಮಗೆ ಸೆಟ್ಟಿಂಗ್ಸಲ್ಲಿ ಹೋಗೋಣ. ಸೆಟ್ಟಿಂಗ್ಸಲ್ಲಿ ಗ್ರಿಡ್ ವ್ಯೂ ಇದೆ, location, horizontal view, okay, customise water mark ಇದೆಲ್ಲ ನಾರ್ಮಲ್ ಇದೆ. ಮತ್ತು ರಿಸ್ಟೋರ್ ಇದು ಕ್ಯಾಮ್ರಾ ನಾನೇನು ಅಷ್ಟೊಂದು ಬೆಂಕಿ ಅಂತಲೇ ಹೇಳೋದಿಲ್ಲ, ಕೊಡೋ ಪ್ರೈಸ್ಗೆ ಇಷ್ಟು ಕ್ಯಾಮ್ರಾ ಇದೆ ಅಂತ ಹೇಳಿದ್ರೆ ಮೋರ್ ದೆನ್ ಎನಫ್ ಅಂತಲೇ ಹೇಳ್ತೀನಿ ನಾನು. ಮತ್ತು ಇದರ ಒಂದು ಸೆಟ್ಟಿಂಗ್ಸ್ ಒಳಗೆ ಹೋದರೆ ನಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. SIM, dual SIM, 4G mobile ಇದೆ. ಆ್ಯಕ್ಚುಲಿ 5G ಎಲ್ಲ ಯಾಕಂತ ಹೇಳಿದ್ರೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನೀವು ಥಿಂಕ್ ಮಾಡಿ, 5G phone ಇವಾಗ ಏನಾದರೂ 10,000 ಮೇಲೇ, 6,000ಕ್ಕೆಲ್ಲ ನಮಗೆ ಯಾವುದೇ ಒಂದು 5G phone ಸಿಗೋದಿಲ್ಲ. ಮತ್ತು ಇದರ ಒಂದು ಸಿಸ್ಟಮ್ ನೋಡೋಣ, ಸಿಸ್ಟಮ್ ಅಪ್ಡೇಟ್ಗೆ ಹೋಗ್ತೀನಿ. ಓಕೆ, ಅದು ಇದು ಚೆಕ್ ಮಾಡಬೇಕಾಗತ್ತೆ. ಮತ್ತು ಅಬೌಟ್ ಫೋನ್ಗೆ ಹೋಗೋಣ. ಅಬೌಟ್ ಫೋನಲ್ಲಿ ಯಾವ ಒಂದು OS ಇದರಲ್ಲಿ ವರ್ಕ್ ಆಗ್ತಾಯಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕಾಣ್ತಾ ಇದೆ ನೋಡಿ ಅಬೌಟ್ ಫೋನಲ್ಲಿ ಇದು version Smart 8 HD Infinix model ಅದು. ಆ್ಯಕ್ಚುಲಿ ಆ್ಯಂಡ್ರಾಯ್ಡ್ ವರ್ಷನ್ 13 ಇದೆ, 14 ಅಪ್ಡೇಟ್ ಚಾನ್ಸಸ್ ಇದೆ ನಮಗೆ. ಮತ್ತು ಇದರ ಒಂದು CPU ಅಂತ ಹೇಳಿದ್ರೆ ಪ್ರೊಸೆಸರ್ ಬಂದು T606, front camera ಬಂದು 8 mega pixel, dual rear camera ಬಂದು ನಮಗೆ 13 ಮೆಗಾ ಪಿಕ್ಸೆಲ್ ಸಿಗುತ್ತೆ, ಪ್ಲಸ್ 2 ಮೆಗಾ ಪಿಕ್ಸೆಲ್ ಕೂಡ ಇದೆ ಅದರಲ್ಲಿ. ಮತ್ತು 3 GB plus 3 GB expandable ಕೂಡ ಇದೆ. ಇನ್ನೂ 1 GB ಕೂಡ ನಾವು ಅಡಿಷನಲ್ ಆಗಿ ಆ್ಯಡ್ ಮಾಡ್ಕೋಬೋದು. ಮತ್ತು 64 GB inbuilt ಇದು. ಬ್ಯಾಟ್ರಿ 5000 mAh battery ಇದೆ. ಕೆಲವು ಇನ್ಫಾರ್ಮೇಷನ್, ಲೀಗಲ್ ಇನ್ಫಾರ್ಮೇಷನ್, ವಾರಂಟಿ ಅವೆಲ್ಲ ಇದೆ. ಏನು ಅನಿಸ್ತು ನಿಮಗೆ ಈ ಒಂದು mobile? 6,000 mobile physical overview ಮಾತ್ರ ಬೆಂಕಿ ಅಂತಲೇ ಹೇಳ್ತೀನಿ. 6,000ಕ್ಕೆ ಈ ರೀತಿ mobile ಕಣ್ಣು ಮುಚ್ಕೊಂಡು ತಗೋಬೋದು. 5G ಅಲ್ಲ, 4G. ಏನು ಅನಿಸ್ತು ನಿಮಗೆ mobile ಬಗ್ಗೆ? ಇದರ ಒಂದು ಕ್ಲಾರಿಟಿ, ವಿಡಿಯೋ ಕ್ಲಾರಿಟಿ ಆಗಲಿ ಮತ್ತು ಪಿಕ್ಚರ್ ಕ್ವಾಲಿಟಿ ಕೂಡ ನಾನು ನಿಮಗೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ. ನೀವೇ ಸ್ಪೆಸಿಫೈಡ್ ಮಾಡಿ ಮತ್ತು ಜಡ್ಜ್ ಮಾಡಿ. ಈ ಪ್ರೈಸ್ ರೇಂಜ್ಗೆ ಓಕೆ ಅಂತಲೇ ಹೇಳ್ತೀನಿ. ಈ ಪ್ರೈಸ್ ರೇಂಜಲ್ಲಿ ಯಾರಾದರೂ 4G ಫೋನ್ನ ತಗೋಬೇಕು ಅಂತ ಇದ್ದರೆ ಈ ಮೊಬೈಲ್ನ ಕಣ್ಣು ಮುಚ್ಕೊಂಡು ತಗೋಬೋದು ಅಂತಲೇ ಹೇಳ್ತೀನಿ. ಈ ವಿಡಿಯೋ ಏನು ಅನಿಸ್ತು ನಿಮಗೆ? ಮತ್ತು ಕೆಲವು ವಿಡಿಯೋ ಮತ್ತು ಪಿಕ್ಚರ್ ಕ್ವಾಲಿಟಿ ಕೂಡ ನಾನು ಹಾಕ್ತೀನಿ, ಒಂದು ನೋಡಿ ನೀವೇ ಜಡ್ಜ್ ಮಾಡಿ ಕ್ವಾಲಿಟಿ ಯಾವ ರೀತಿ ಇದೆ ಅಂತೇಳಿ.
ಇನ್ನು ಮುಂದೆ ಹಲವಾರು ವೀಡಿಯೋಸ್ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ವಿಡಿಯೋ ಏನು ಅನಿಸ್ತು, ಓಕೆನಾ ಇಲ್ವಾ, ಚೆನ್ನಾಗಿದೆಯಾ, ಹೆಂಗೆ ಏನಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹಲವಾರು ವೀಡಿಯೋ ನಾನು ನಿಮ್ಮ ಮುಂದೆ ತರ್ತೀನಿ. ಸಿಗೋಣ ಮುಂದಿನ ವೀಡಿಯೋಲ್ಲಿ. ಅಲ್ಲಿವರೆಗೂ ಬಾಯ್.